ಎಲ್ಲರಿಗೂ ನಮಸ್ಕಾರ. ನಾನು ಶಿವಶಕ್ತಿ ಕೋಚಿಂಗ್ ಕ್ಲಾಸ್ ಡೈರೆಕ್ಟರ್ ಆದ ಮಾಳಪ್ಪ ಡಿ ಪೂಜಾರಿ ಸರ್. ಇವತ್ತು ಕಲಬುರಗಿಯಲ್ಲಿ ಶಿವಶಕ್ತಿ ಕೋಚಿಂಗ್ ಕ್ಲಾಸ್ ಸಮ್ಮರ್ ಕ್ಲಾಸಸ್ಗಳನ್ನು ಹಮ್ಮಿಕೊಂಡಿದ್ದೇವೆ. ಇದು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಇರಲಿದ್ದು, ವಿಶೇಷವಾಗಿ ನವೋದಯ, ಸೈನಿಕ ಮತ್ತು ಮೊರಾರ್ಜಿ ಹಾಗೂ ಆಳ್ವಾಸ್ ಆಳ್ವಿಕೆ ಸ್ಕೂಲ್ಗಳಿಗೆ ಮುಂಚಿತವಾಗಿ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಹಾಗಾಗಿ ಅದರಲ್ಲಿ ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಮೂರನೇ ಹಿಡ್ಕೊಂಡು 10ನೇ ತರಗತಿ ಎಲ್ಲ ಮಕ್ಕಳಿಗೆ ಬೇಸಿಗೆ 2 ತಿಂಗಳಲ್ಲಿ ಏನಪ್ಪಾ ಅಂತಂದ್ರೆ ಬಿಸಿ ಶಿಬಿರವನ್ನು ನಾವು ನಡೆಸ್ತಾ ಇದ್ದೇವೆ. ಅದರಲ್ಲಿ ಎಸ್ಪೆಷಲ್ ಆಗಿ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ದಸರಾ ಸುಟ್ಟಿ ಏನಪ್ಪಾ ಅಂತಂದ್ರೆ ಫ್ರೀ ಆನ್ಲೈನ್ ಕ್ಲಾಸನ್ನು ಮಾಡ್ತೇವೆ. ಹಾಗೆ ಅದೇ ರೀತಿ ಏನಪ್ಪಾ ಅಂತಂದ್ರೆ ನಮ್ಮಲ್ಲಿರತಕ್ಕಂಥ ಎಲ್ಲ ಟೀಚರ್ ಸ್ಟಾಫನ್ನು ಧಾರವಾಡ ಆಗಿರ್ಬೋದು, ವಿಜಯಪುರ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಎಲ್ಲ ಟೀಚರ್ಗಳ ನಮ್ಮಲ್ಲಿ ಇದ್ದು, ಅದರಲ್ಲಿ ಎಸ್ಪೆಷಲ್ ಆಗಿ ಈ ನಮ್ಮ ಇಂಗ್ಲೀಷ್ ಮತ್ತು ಕನ್ನಡ ಮಾಧ್ಯಮದಲ್ಲಿ ಎಲ್ಲ ಇನ್ಸ್ಟಿಟ್ಯೂಟಲ್ಲಿ ಕೆಲವು ಮೂರು ಸಬ್ಜೆಕ್ಟು, ಒಂದು ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು ಮತ್ತು ಇಂಗ್ಲೀಷ್ ಆಗಿರ್ಬೋದು. ನಾವು ಹಾಗಲ್ಲ, ಇವತ್ತು ಮ್ಯಾಥ್ಸ್ ಆಗಿರ್ಬೋದು, ಇಂಗ್ಲೀಷ್ನೂ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಇಂಗ್ಲೀಷ್ ಗ್ರಾಮರ್ ಆಗಿರ್ಬೋದು, ಕನ್ನಡ ಗ್ರಾಮರ್ ಆಗಿರ್ಬೋದು ಮತ್ತು ಸೋಷಿಯಲ್ ಸೈನ್ಸು, ಇಂಗ್ಲೀಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಮು ಹಾಗೂ ಹಿಂದಿ, ಅದರಲ್ಲೂ ಮತ್ತು ಹಿಂದಿ ಮೇಜರ್ ಇದ್ದವರು ಮತ್ತು ಕಂಪ್ಯೂಟರ್ ಮೇಜರ್ ಇದ್ದವರು, ಅದು ಅವರಿಗೆ ಏನಪ್ಪ ಅಂತ ವಿಶೇಷವಾಗಿ ನಾವು ತರಬೇತಿಯನ್ನು ನೀಡುತ್ತಿದ್ದೇವೆ. ಹಾಗಾಗಿ ಮತ್ತು ನಮ್ಮಲ್ಲಿ ಸಬ್ಜೆಕ್ಟ್ ಅನ್ವಯವಾಗಿ ಟೀಚರ್ಗಳನ್ನು ಇಬ್ಬಿಬ್ಬರು ಇದ್ದಾರೆ. ಹಾಗೆ ಲೇಡೀಸ್ ಸಪ್ರೇಟು ಮತ್ತು ಬಾಯ್ಸ್ ಸಪ್ರೇಟು. ಹಾಗಾಗಿ ನಮ್ಮ ಎಸ್ಪೆಷಲ್ ನಾವು ಅತ್ಯುನ್ನತವಾದಂಥ ಟೀಚರ್ಗಳನ್ನ ಪರಿಚಯ ಮಾಡ್ತಾ ಇದ್ದೇವೆ. ಬನ್ನಿ ಸರ್. ಇವರು ರಾಹುಲ್ ಸರ್ ಸಿರೇಕರ್ ಅಂತೇಳಿ, ಎರಡು ಮಾತು ಮಾತಾಡಿ ಸರ್.
ಎಸ್, ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿ ರಾಹುಲ್ ಸಿರಿಕರ್. ನಮ್ಮ ಶಿವಶಕ್ತಿ ತರಬೇತಿ ಕೇಂದ್ರ ಸಮರ್ ವೆಕೇಶನ್ ಅಂತ ಹೇಳ್ತಾರೆ ಅಥವಾ ಬೇಸಿಗೆ ತರಬೇತಿ ಕೇಂದ್ರ ಅಂತ ಹೇಳ್ತಾರೆ. ಹೋದ ವರ್ಷ ಎಲ್ಲಪ್ಪ ಬಂದಾಗ ಜೇವರ್ಗಿಯಲ್ಲಿ ನಡೆದಿತ್ತು. ಬಟ್ ಪ್ರಸ್ತುತ ವರ್ಷದಲ್ಲಿ ಏನಪ್ಪ ಬಂದಾಗ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ, ಹೌದಲ್ವಾ? ಕಲಬುರಗಿಯಲ್ಲಿ ಎಲ್ಲಪ್ಪ ಬಂದಾಗ ನೋಡ ಅಡ್ರೆಸ್ ರಾಮ ಮಂದಿರ್ ಸರ್ಕಲ್ ಅದಲ್ವಾ, ಬಸವ ಗುರುಕುಲ, ಜಗಜ್ಯೋತಿ ನಗರ, BL Patil Kalyana Mantapa, Karuneshwara ನಗರ, ಕಲಬುರಗಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ, ಅದಲ್ವಾ? ಇದೇನಪ್ಪ ಬಂದಾಗ ಅತಿ ಏನಪ್ಪ ಬಂದಾಗ ಬಡ ವಿದ್ಯಾರ್ಥಿಗಳಾಗಿರ್ಬೋದು, ಅದಲ್ವಾ? ನಂತರ ಬಡ ವಿದ್ಯಾರ್ಥಿಗಳು ಕಡಿಮೆ ದರದಲ್ಲಿ ವಸತಿ ಸಹಿತ ಮತ್ತೆ ನಿಮ್ಗೆ ಗೊತ್ತೇನು, ವಸತಿ ರಹಿತ ಹಮ್ಮಿಕೊಳ್ಳಲಾಗಿದೆ. ಹೀಗಾಗಿ ಏನಪ್ಪ ಬಂದಾಗ ಏನಾದ್ರೂ ನಿಮ್ಗೆ ಇನ್ಫಾರ್ಮೇಶನ್ ಬೇಕಾದ್ರೆ ಸರ್ ಆಲ್ರೆಡಿ ನಂಬರ್ ಹೇಳ್ತಾರೆ ಅನ್ಕೋತೀನಿ. ಆಲ್ರೆಡಿ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಐತಿ, ಆ ನಂಬರ್ ತಾವು ಕಾಂಟ್ಯಾಕ್ಟ್ ಎಸ್ ಸರ್, ನಂಬರ್ ಹೇಳ್ತಾರೆ ಕೇಳಿ.
ನಾ ಹೇಳ್ತೀನಿ ನಂಬರ್. Thank you.
ಹಾ ಸರ್.
ಕಾಂಟ್ಯಾಕ್ಟ್ ಮಾಡುವಂಥ ನಂಬರ್ ಯಾವಪ್ಪ ಅಂತಂದ್ರೆ 9742458777. ಇದು ನನ್ನ ನಂಬರು. ಇನ್ನೊಂದು ನಂಬರ್ ಯಾವಪ್ಪ ಅಂತಂದ್ರೆ 9019186227. ಇನ್ನೊಂದು 8867785334. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕು. ಇದು ಇಲ್ಲದೆ ಕೂಡ ಇನ್ನೊಂದು ನಂಬರ್ ಇದೆ, ಒಂದು 7259597821. ಇದು ಬಸವರಾಜ್ ಪೂಜಾರಿ ಸರ್, ನನ್ನ ತಮ್ಮನವ್ರದ್ದು. ಹಾಗಾಗಿ ತಾವೆಲ್ಲರೂ ಕೂಡ ಪ್ರವೇಶಗಳು ಪ್ರಾರಂಭ ಆಗಿದ್ದು, ಅದನ್ನು ಏನಪ್ಪ ಅಂದ್ರೆ ತಮ್ಮ ಸೀಟ್ಗಳನ್ನು ಕನ್ಫರ್ಮ್ ಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಗೊಳಿಸ್ತೇನೆ. ನಮಸ್ಕಾರ.